Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸುಖ ಸಂಸಾರಕ್ಕೆ ಬೇಕಾಗುವ ಹನ್ನೆರಡು ಸೂತ್ರಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸುಖ ಸಂಸಾರದ ಮೊದಲನೆಯ ಸೂತ್ರ: ಹೆಂಡತಿಯ ಮುಂದೆ ಆಕೆಯ ತವರು ಮನೆಯವರಿಗೆ ಯಾವತ್ತೂ ಬೈಯುವುದು, ಟೀಕಿಸುವುದು ಮಾಡಬೇಡಿ. ಸುಖ ಸಂಸಾರದ ಎರಡನೆಯ ಸೂತ್ರ: ಹೆಂಡತಿ ಮಾಡಿದ ಅಡುಗೆ ಸ್ವಲ್ಪನೂ ಚೆನ್ನಾಗಿರದಿದ್ದರೂ ಪರವಾಗಿಲ್ಲ, ಚೆನ್ನಾಗಿದೆ ಎಂದು ಪ್ರೋತ್ಸಾಹಿಸಿ, ಟೀಕೆ ಮಾಡಬೇಡಿ. ಸುಖ ಸಂಸಾರದ ಮೂರನೆಯ ಸೂತ್ರ: ಮನೆ ಕೆಲಸವೆಲ್ಲ ನಿನ್ನದೇ ಜವಾಬ್ದಾರಿಯೆಂದು ಹೆಂಡತಿಗೆ ಬೆದರಿಸಬೇಡಿ. ನಾನು ನಿನ್ನ ಜೊತೆ ಕೈ ಜೋಡಿಸುವೆ ಎಂದು ಭರವಸೆ ತುಂಬಿ. ಸುಖ ಸಂಸಾರದ ನಾಲ್ಕನೆಯ ಸೂತ್ರ: ಮಕ್ಕಳ ಮುಂದೆ ಹೆಂಡತಿಯನ್ನು ಅವಮಾನಿಸುವುದು, ಬೈಯುವುದು, ಹೊಡೆಯುವುದು ಎಂದೂ ಮಾಡಬೇಡಿ. ಗೌರವದಿಂದ ನಡೆದುಕೊಳ್ಳಿ. ಸುಖ ಸಂಸಾರದ ಐದನೆಯ ಸೂತ್ರ: ಹೆಂಡತಿ ಎಷ್ಟೇ ಓದಿರಲಿ, ಅವಳ ವಿದ್ಯೆ, ಉದ್ಯೋಗಕ್ಕೆ ಪ್ರೋತ್ಸಾಹಿಸಿ ಮತ್ತು ಗೌರವಿಸಿ. ಅನ್ಯೋನ್ಯತೆಯನ್ನು ಇನ್ನಷ್ಟು ಜಾಸ್ತಿ ಮಾಡಿಕೊಳ್ಳಿ. ಸುಖ ಸಂಸಾರದ ಆರನೆಯ ಸೂತ್ರ: ಹೆಂಡತಿಯ ಮುಂದೆ ಬೇರೆ ಮಹಿಳೆಯ ಸೌಂದರ್ಯ, ವಿದ್ಯೆಯ ಬಗ್ಗೆ ಹೊಗಳಬೇಡಿ. ನಿನ್ನ ಸೌಂದರ್ಯ ಮೆಚ್ಚಬೇಕು ಎಂದು ಪ್ರೀತಿಯುತ ಮಾತನಾಡಿ. ಸುಖ ಸಂಸಾರದ ಏಳನೆಯ ಸೂತ್ರ: ಯಾರಾದರೂ ಅತಿಥಿಗಳು ಮನೆಗೆ ಬಂದಾಗ ಅವರ ಮುಂದೆ ಹೆಂಡತಿಯನ್ನು ಹೀಯಾಳಿಸಿ ಮಾತನಾಡಬೇಡಿ. ಅವಳ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ಳಿ. ಸುಖ ಸಂಸಾರದ ಎಂಟನೆಯ ಸೂತ್ರ: ಹೆಂಡತಿಯ ಮುಂದೆ ನಿಮ್ಮ ಆದಾಯ ಮತ್ತು ಇತರೆ ವ್ಯವಹಾರಗಳ ಹಾಗೂ ನೋವುಗಳ ಬಗ್ಗೆ ಮುಕ್ತವಾಗಿ ಹಂಚಿಕೊಳ್ಳಿ. ಸುಖ ಸಂಸಾರದ ಒಂಬತ್ತನೆಯ ಸೂತ್ರ: ತಿಂಗಳಿಗೆ ಒಮ್ಮೆಯಾದರೂ ಹೆಂಡತಿಯನ್ನು ಮನರಂಜನಾ ಮಂದಿರ, ಮಾರುಕಟ್ಟೆ, ದೇವಸ್ಥಾನಗಳಿಗೆ ಖುಷಿಯಿಂದ ಕರೆದುಕೊಂಡು ಹೋಗಿ. ಸುಖ ಸಂಸಾರದ ಹತ್ತನೆಯ ಸೂತ್ರ: ಗೊತ್ತಿಲ್ಲದೆ ಹೆಂಡತಿ ಹಣಕಾಸಿನ ವ್ಯವಹಾರದಲ್ಲಿ ಮೋಸ ಹೋಗಿದ್ದರೆ ಬೈಯಬೇಡಿ. ಇನ್ನೊಮ್ಮೆ ಆ ರೀತಿ ಮಾಡಬೇಡ ಎಂದು ತಿಳಿ ಹೇಳಿ. ಸುಖ ಸಂಸಾರದ ಹನ್ನೊಂದನೆಯ ಸೂತ್ರ: ದುಡಿದು ದಣಿದು ಬರುವ ಗಂಡನಿಗೆ ಅದು ಇಲ್ಲ, ಇದು ಇಲ್ಲ ಎಂದು ಕೂಗಾಡಬೇಡಿ. ಬಿಸಿ ಬಿಸಿ ಟೀ, ಕಾಫಿ ಕೊಟ್ಟು ಆತನಿಗೆ ಖುಷಿ ಪಡಿಸಿ.
ಸುಖ ಸಂಸಾರದ ಹನ್ನೆರಡನೆಯ ಸೂತ್ರ: ನಿನ್ನಷ್ಟೇ ಓದಿದ್ದಾನೆ, ಮನೆ ಕಾರು ಖರೀದಿಸಿದ್ದಾನೆ, ನೀನು ಇದ್ದೀಯ ದಂಡಪಿಂಡ ಎಂದು ಗಂಡನಿಗೆ ಹೀಯಾಳಿಸಬೇಡಿ ಅಥವಾ ಬೇರೆಯವರಿಗೆ ಹೋಲಿಸಿ ಮಾತನಾಡಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.